ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಸೂರ್ಯನ ಉದಯ ತಾವರಿಗೆ ಜೀವಾಳ, ಚಂದ್ರಮನುದಯ ನೈದಿಲೆಗೆ ಜೀವಾಳ. ಕೂಪರ ಠಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ. ಕೂಡಲ ಸಂಗನ ಶರಣರ ಬರವೆನಗೆ ಪ್ರಾಣ ಜೀವಾಳವಯ್ಯ. ಬಸವಣ್ಣವರು ಶರಣರ ಬಗ್ಗೆ ಎಂಥ ಸದ್ಭಾವನೆ, ಗೌರವ ಇಟ್ಕೊಂಡಿದ್ರು ಅನ್ನೋದು ಈ ವಚನದಿಂದ ವೇದ್ಯವಾಗುತ್ತೆ. ನಮ್ಮ ಮನೆಗೆ ಅಥವಾ ಮಠಕ್ಕೆ, ಊರಿಗೆ ನಮಗೆ ಬೇಕಾದವರು ಬರ್ತಾರೆ ಅಂದರೆ ಇದ್ಬದ್ ಕೆಲಸ ಕಾರ್ಯಗಳನ್ನೆಲ್ಲ ಬದಿಗೊತ್ತಿ ಅವರ ಬರುವಿಕೆಗಾಗಿ ಕಾಯ್ತಾ ಕೂರೋ ಪದ್ಧತಿ ಇದೆ. ಅವ್ರು ಬಂದಾಗ ಅದೆಂಥ ಸಂತೋಷ, ಉತ್ಸಾಹ, ಅವರನ್ನು ಗೌರವದಿಂದ ಸ್ವಾಗತಿಸಲಿಕ್ಕೆ ಏನೆಲ್ಲ ಸಿದ್ಧತೆ ಮಾಡಿಕೊಳ್ತಾರೆ. ಬಸವಣ್ಣವರು ಈ ವಚನದಲ್ಲಿ ಕೆಲವು ದೃಷ್ಟಾಂತಗಳ ಮೂಲಕ ತಮ್ಮ ಅಭಿಪ್ರಾಯವನ್ನು ಹೊರಹಾಕಿದ್ದಾರೆ. ಸೂರ್ಯ ಹಗಲಿನಲ್ಲಿ ಬೆಳಕು ನೀಡಿದರೆ ಚಂದ್ರ ರಾತ್ರಿಯಲ್ಲಿ ಬೆಳಕು ನೀಡುತ್ತೆ. ಸೂರ್ಯನಿಗೆ ಸುಡುವ ಗುಣ ಇದ್ದರೆ ಚಂದ್ರನಿಗೆ ತಂಪಿನ ಗುಣ ಇದೆ. ಪ್ರಕೃತಿಯಲ್ಲಿ ಅನೇಕ ಜಾತಿಯ ಗಿಡ ಮರಗಳಿದ್ದಾವೆ, ಹೂ ಬಿಡುವಂಥ ಸಸ್ಯಗಳಿದ್ದಾವೆ. ಅಂಥವುಗಳಲ್ಲಿ ತಾವರೆ ಮತ್ತು ನೈದಿಲೆಯ ಉದಾಹರಣೆಗಳನ್ನು ಈ ವಚನದಲ್ಲಿ ಬಸವಣ್ಣವರು ಬಳಸಿಕೊಂಡಿದ್ದಾರೆ. ನೈದಿಲೆ ಮತ್ತು ತಾವರೆ ಎರಡೂ ನೀರಿನಲ್ಲಿ ಬೆಳೆಯುವಂಥ ಪುಷ್ಪಗಳು. ಸೂರ್ಯ ನಿತ್ಯ ಮುಳುಗ್ತಾನೆ ಅಥವಾ ಉದಯಿಸ್ತಾನೆ ಅನ್ನುವಂಥ ನಂಬಿಕೆ ಜನರಲ್ಲಿದೆ. ವಾಸ್ತವ ಸಂಗತಿ ಅಂದರೆ ಸೂರ್ಯ ಮುಳುಗೋದು ಇಲ್ಲ, ಉದಯ ಆಗೋದು ಇಲ್ಲ. ಬದಲಾಗಿ ಸೂರ್ಯನ ಸುತ್ತ ಭೂಮಿ ಸುತ್ತುವಾಗ ಒಮ್ಮೆ ಕತ್ತಲು ಮತ್ತೊಮ್ಮೆ ಬೆಳಕು ಬರುತ್ತೆ ಅನ್ನುವಂಥದ್ದು ವೈಜ್ಞಾನಿಕ ಸತ್ಯ. ಆದರೂ ಕೂಡ ಸೂರ್ಯ ಉದಯಿಸುವಂತೆ ಅಸ್ತಂಗತನಾಗ್ತಾನೆ ಅನ್ನುವಂಥ ಅನುಭವ ನಮ್ಮೆಲ್ಲರಿಗೂ ಆಗಿದೆ. ಸೂರ್ಯೋದಯ ಆಯಿತು ಅಂದರೆ ಎಲ್ಲ ಮಾನವರು ಸೇರಿದಂತೆ ಸಕಲ ಚರಾಚರಗಳಿಗೆ ಜೀವ ಬಂದಂತೆ ಆಗುತ್ತೆ. ಏನೆಲ್ಲ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ರಾತ್ರಿ ಮಲಗಿ ನಿದ್ರೆ ಮಾಡಿದಂಥ ಮನುಷ್ಯ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ತನ್ನ ಕಾಯಕದಲ್ಲಿ ತೊಡಗ್ತಾನೆ. ಹಕ್ಕಿ ಪಕ್ಷಿಗಳು ರೆಕ್ಕೆ ಬಿಚ್ಚಿ ಚಿಲಿಪಿಲಿ ಕೂಡ್ತವೆ. ದನಕರುಗಳು ಹಕ್ಕಿಯಿಂದ ಅಂದರೆ ಹಟ್ಟಿಯಿಂದ ಹೊರಬಂದು ಮೇಲಿಕ್ಕೆ ಹೋಗ್ತವೆ. ಹೀಗೆ ಪ್ರಕೃತಿಯಲ್ಲಿ ಅತ್ಯದ್ಭುತವಾದ ಬದಲಾವಣೆಯನ್ನು ಕಾಣ್ತೇವೆ. ಅದೇ ಸೂರ್ಯ ಅಸ್ತಂಗತನಾದರೆ ಬಹುತೇಕ ಈ ಎಲ್ಲ ಕ್ರಿಯೆಗಳು ನಿಂತು ಮನುಷ್ಯ ಮೊದಲುಗೊಂಡು ಎಲ್ಲ ಜೀವ ಜಂತುಗಳು ವಿಶ್ರಾಂತಿ ಪಡೆಯೋದನ್ನು ನೋಡ್ತೇವೆ. ಇದನ್ನು ಗಮನಿಸಿದಂತಹ ಬಸವಣ್ಣವರು ಸೂರ್ಯೋದಯ ಆಗ್ತಾನೆ ತಾವರಿಗೆ ಅಂದರೆ ಕಮಲಕ್ಕೆ ಜೀವ ಬಂದಂತೆ ಆಗುತ್ತೆ. ಅದು ರಾತ್ರಿ ಮುದುಡಿಕೊಂಡಿದ್ರೆ ಸೂರ್ಯನ ಬೆಳಕಿಗೆ ಅರಳುತ್ತೆ, ನರ ನಳನಳಿಸುತ್ತೆ ಅಂತ ಹೇಳ್ತಾರೆ. ಕಮಲದ ಹೂವನ್ನು ನೋಡಿದಾಗ ಅದನ್ನು ಕಿತ್ತು ಆನಂದಿಸಬೇಕು ಅನ್ನುವಂಥ ಭಾವನೆ ಯಾರಿಗಾದರೂ ಬರುತ್ತೆ. ಮುದುಡಿದ್ದ ಕಮಲ ಅರಳಲಿಕ್ಕೆ ಕಾರಣ ಆದದ್ದು ಸೂರ್ಯನ ಕಿರಣಗಳು. ಸೂರ್ಯನ ಕಿರಣಗಳು ಹೊರಹೊಮ್ಮದೇ ಇದ್ದರೆ ಕಮಲಕ್ಕೆ ಜೀವ ಬರ್ತಿರ್ಲಿಲ್ಲ. ಕತ್ತಲಲ್ಲಿ ಜಡಜೀವಿಯಂತೆ ಇದ್ದಂಥ ಕಮಲ ಸೂರ್ಯನ ಬೆಳಕು ಬರ್ತಾನೆ ಜಂಗಮತ್ವವನ್ನು ಪಡ್ಕೊಂಡು ತನ್ನ ಪಕಳೆಗಳನ್ನು ಬಿಚ್ಕೊಂಡು ಆನಂದಿಸುತ್ತೆ ಅನ್ನುವಂಥದ್ದು ಅದರ ಜೀವನ ಕ್ರಮವನ್ನು ಗಮನಿಸಿದಾಗ ಗೊತ್ತಾಗುತ್ತೆ. ಅದನ್ನು ತುಂಬ ಪರಿಣಾಮಕಾರಿಯಾಗಿ ಬಸವಣ್ಣವರು ಇಲ್ಲಿ ವಿವರಿಸಿದ್ದಾರೆ. ಕಮಲಕ್ಕೆ ಹಗಲು ಜೀವ ಬಂದರೆ, ನೈದಿಲೆಗೆ ರಾತ್ರಿ ಚಂದ್ರನ ಬೆಳಕು ಬಂತು ಅಂದರೆ ಜೀವ ಬರುತ್ತಂತೆ. ಮೊದಲೇ ಹೇಳಿದ ಹಾಗೆ ನೈದಿಲೆ ಕೂಡ ನೀರಿನಲ್ಲೇ ಬೆಳೆಯುವಂಥ ಒಂದು ಬಗೆಯ ಸಸ್ಯ. ಅದು ಕೂಡ ಹೂ ಬಿಡುತ್ತೆ. ಆ ಹೂವಿಗೆ ಕುಮುದ ಅಂತ ಕರೀತಾರೆ. ನೈದಿಲೆಗೆ ಸೂರ್ಯೋದಯ ವೈರಿ ಇದ್ದಂತೆ. ಹಾಗಾಗಿ ಸೂರ್ಯ ಉದಯವಾಗ್ತಾ ಉದಯವಾಗ್ತಾನೆ ಅಂದ್ಕೂಡಲೇ ಅದು ತನ್ನ ಸತ್ವವನ್ನು ಬತ್ತಿಸ್ಕೊಂಡು ಜಡವಾದಂತೆ ತೋರಿಸ್ಕೊಳ್ಳುತ್ತೆ. ಮತ್ತೊಂದು ಅರ್ಥದಲ್ಲಿ ಸ್ಥಾವರವಾಗಿಬಿಡುತ್ತೆ. ಅದೇ ಚಂದ್ರನ ಬೆಳದಿಂಗಳು ಬಂತು ಅಂದರೆ ನೈದಿಲೆಗೆ ಎಲ್ಲಿಲ್ಲದ ಖುಷಿ, ಜೀವ ಬಂದಂತೆ ಚೈತನ್ಯ ಪಡೆದು ನಳನಳಿಸುತ್ತೆ, ನೋಡುಗರನ್ನು ಆಕರ್ಷಿಸುತ್ತೆ, ಜಂಗಮ ಸ್ವರೂಪಿಯಾಗಿ ಎಲ್ಲರ ಗಮನವನ್ನು ಸೆಳೆಯುತ್ತೆ. ಈ ಎರಡು ನಿದರ್ಶನಗಳ ಮೂಲಕ ಮತ್ತೆ ಎರಡು ಸಂಗತಿಗಳನ್ನು ಬಸವಣ್ಣವರು ಹೊರಹಾಕ್ತಾರೆ. ಒಂದು ಪ್ರೇಮಿಗಳದು, ಮತ್ತೊಂದು ನಿಷ್ಕಲ್ಮಶ ಪ್ರೀತಿಗೆ ಸಂಬಂಧಿಸಿದ್ದು. ಪ್ರೇಮಿಗಳಲ್ಲೂ ಪ್ರೀತಿ ಪ್ರಧಾನವಾಗಿದ್ದರೂ ಕೂಡ ಅಲ್ಲಿನ ಸೆಳೆತವೇ ಬೇರೆ, ಗೆಳೆಯರ ನಡುವಿನ ಪ್ರೀತಿಯ ಸೆಳೆತವೇ ಬೇರೆ. ತಾರುಣ್ಯಕ್ಕೆ ಕಾಲಿರಿಸಿದಂಥ ಹೆಣ್ಣು ಗಂಡುಗಳು ಒಂದು ಕಡೆ ಭೇಟಿಯಾದಾಗ ಅವ್ರಿಗೆ ಹೋದ ಜೀವ ಬಂದಂತಾಗುತ್ತಂತೆ. ಮಾತನಾಡ್ತಾ ಕುಳಿತ್ರೆ ಹೊತ್ತು ಹೋದಂತೆ ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ. ಸುತ್ತಮುತ್ತ ಯಾರಿದ್ದಾರೆ, ಏನು ನಡೀತಾ ಇದೆ, ಈ ಯಾವ ಅರಿವು ಇಲ್ಲದವರಂತೆ ಮೈ ಮರೆತು ಪ್ರೇಮ ಸಲ್ಲಾಪದಲ್ಲಿ ಮಗ್ನರಾಗಿರ್ತಾರಂತೆ. ಅವರ ಪಾಲಿಗೆ ಅದೊಂದು ಅವಿಸ್ಮರಣೀಯ ಅನುಭವ. ಅವರೆಲ್ಲ ಚೈತನ್ಯದ ಚಿಳಿ ಚಿಲುಮೆಗಳಾಗ್ತಾರೆ. ಮತ್ತೊಂದು ನಿದರ್ಶನ, ಇಬ್ಬರು ಗೆಳೆಯರು ಬಹಳ ಕಾಲ ಪರಸ್ಪರ ಭೇಟಿ ಆಗಿರೋದಿಲ್ಲ. ಆಕಸ್ಮಿಕವಾಗಿ ಅವರು ಒಂದು ಸ್ಥಳದಲ್ಲಿ ಭೇಟಿಯಾದಾಗ ಪರಸ್ಪರ ಕಣ್ಣಿನ ನೋಟದಲ್ಲೇ ಆನಂದ ಅನುಭವಿಸ್ತಾರಂತೆ. ಜೀವದ ಗೆಳೆಯರಾಗಿದ್ದವರು ಎಷ್ಟೋ ಕಾಲ ಭೇಟಿ ಆಗದೇ ಇದ್ದಾಗ ತಮ್ಮ ಜೀವ ಹೋದ ಹಾಗೇನೆ ಪರಿತಪಿಸೋದು ಉಂಟು. ಈಗ ಪರಸ್ಪರ ಸಂಧಿಸಿರೋದ್ರಿಂದ ಒಬ್ಬರನ್ನ ಒಬ್ಬರು ನೋಡಿ ಅಕ್ಕೊಂಡಾಗ ಜೀವ ಮರುಕಳಿಸಿದಷ್ಟು ಖುಷಿಯಾಗುತ್ತಂತೆ. ತಾವರೆ, ನೈದಿಲೆ, ಪ್ರೇಮಿಗಳು ಮತ್ತು ಗೆಳೆತನ, ಈ ನಾಲ್ಕು ಉದಾಹರಣೆಗಳ ಮೂಲಕ ಹೊಸದೇನನ್ನೋ ಕಟ್ಟಿಕೊಡುವ ಯತ್ನ ವಚನದಲ್ಲಿದೆ. ಅದು ಏನು ಅಂತಂದರೆ ಕೂಡಲ ಸಂಗನ ಶರಣರ ಬರವು. ಕೂಡಲ ಸಂಗನ ಶರಣರು ಅಂದರೆ ದೈವ ಭಕ್ತಿ ಉಳ್ಳಂಥವ್ರು, ಅರಿವು ಆಚಾರ ಒಂದಾದವರು, ಸಾತ್ವಿಕ ಜೀವನವನ್ನು ನಡೆಸುವಂಥವ್ರು, ಸಕಲ ಜೀವಾತ್ಮರಿಗೆ ಒಳಿತನ್ನು ಬಯಸುವಂಥವ್ರು, ಆದರ್ಶದ ದಾರಿಯಲ್ಲೇ ನಡೆಯುವಂಥವ್ರು. ಅಂಥವ್ರು ನಮ್ಮಲ್ಲಿ ಬರ್ತಾರೆ ಅಂದರೆ ನಿಂತ ಉಸಿರು ಮತ್ತೆ ಸರಾಗವಾಗಿ ಚಲನೆ ಪಡೆದಂತೆ. ಈ ವಚನದ ಐದು ಸಾಲುಗಳಲ್ಲಿ ಜೀವಾಳ ಅನ್ನುವಂಥ ಪದ ಮತ್ತೆ ಮತ್ತೆ ಬಳಕೆಯಾಗಿದೆ. ಜೀವಾಳ ಅಂದರೆ ಚೈತನ್ಯ ತುಂಬುವಂಥದ್ದು, ಜೀವವನ್ನು ಕೊಡುವಂತಹದ್ದು. ತಾವರೆಗೆ ಸೂರ್ಯ, ನೈದಿಲಿಗೆ ಚಂದ್ರ, ಪ್ರೇಮಿಗಳಿಗೆ ಒಂದಾದ ತಾಣ, ಗೆಳೆಯರಿಗೆ ಕಣ್ಣೋಟ, ಜೀವಾಳ ಅನ್ನೋದನ್ನು ತುಂಬ ಸೊಗಸಾಗಿ ನಿರೂಪಿಸಿ ತಮಗೆ ಶರಣರ ಬರವೇ ಜೀವಾಳ ಅಂತ ನಿರ್ಣಯ ನೀಡಿದ್ದಾರೆ. ಈ ಶರಣರ ಒಡನಾಟ ಎಷ್ಟು ಮುಖ್ಯ ಅನ್ನೋದನ್ನು ವಚನದಲ್ಲಿ ಬಸವಣ್ಣವರು ಪ್ರತಿಪಾದನೆ ಮಾಡಿದ್ದಾರೆ.
ಆ ಆ ಸೂರ್ಯನುದಯ ತಾವರಿಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ. ಸೂರ್ಯನುದಯ ತಾವರಿಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ, ಚಂದ್ರಮನೋದಯ ನೈದಿಲಿಗೆ ಜೀವಾಳ. ಕೂಪರಠಾವಿನಲಿ ಕೂಟ ಜೀವಾಳವಯ್ಯ, ಕೂಪರಠಾವಿನಲಿ ಕೂಟ ಜೀವಾಳವಯ್ಯ, ಒಲಿದ ಠಾವಿನಲಿ ನೋಟ ಜೀವಾಳವಯ್ಯ, ಒಲಿದ ಠಾವಿನಲಿ ನೋಟ ಜೀವಾಳವಯ್ಯ. ಕೂಡಲ ಸಂಗನ ಶರಣರ ಬರವೆ ಮಗೆ, ಕೂಡಲ ಸಂಗನ ಕೂಡಲ ಸಂಗನ ಕೂಡಲ ಸಂಗನ ಶರಣರ ಬರವೆ ಮಗೆ, ಕೂಡಲ ಸಂಗನ ಶರಣರ ಬರವೆ ಮಗೆ. ಪ್ರಾಣ ಜೀವಾಳವಯ್ಯ, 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 ಪ್ರಾಣ ಜೀವಾಳವಯ್ಯ. ಸೂರ್ಯನುದಯ ತಾವರಿಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ. ಸೂರ್ಯನುದಯ ತಾವರಿಗೆ ಜೀವಾಳ, ಚಂದ್ರಮನುದಯ ನೈದಿಲಿಗೆ ಜೀವಾಳ. ಸೂರ್ಯನುದಯ ಸೂರ್ಯನುದಯ ತಾವರಿಗೆ ಜೀವಾಳ, ತಾವರಿಗೆ ಜೀವಾಳ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.